ಫ್ರೆಂಡ್ಸ್, ನಾನು ರಂಗನಾಥ್ ದೇವಸ್ಥಾನಕ್ಕೆ ಹೋಗಿದ್ದೆ. ನಮ್ಮ ಶ್ರೀ ದಾಸನಪುರದಲ್ಲಿ ರಂಗನಾಥ್ ದೇವಸ್ಥಾನ ಗುರುಗಳು ಪೂಜಾರಿ ಐನೋರು ಅಂತೇಳಿ ಹೆಸರ ನೋಡಿ. ಅಲ್ಲಿಂದ ಅವರೇನಂದರು ನನಗೆ, ಹನುಮಾನ್ ದೇವಸ್ಥಾನಕ್ಕೆ ಹೋಗ್ರಿ, ಬೈಲಾಂಜನೇಯ ದೇವಸ್ಥಾನಕ್ಕೆ ಹೋಗ್ರಿ ಅಂತಂದರು. ನಾವು ಹೋಗ್ತಾ ಇದ್ದೆವು ಬೈಕ್ ಮೇಲೆ. ನೋಡಿ, ಎಲ್ಲ ಟ್ರಿಪ್ಪು ಚೆನ್ನಾಗೈತಿ. ನೋಡಿ, ಚೆನ್ನಾಗೈತಿ. ಮಳೆ ಬರ್ತಾಯಿದೆ ಹಾಗೂ ಮೋಡ ಜಾಸ್ತಿ ಆಗಿದೆ. ಎಲ್ಲಿ ದೂರ ಹೋಗೋಕ್ಕಾಗಲಿಲ್ಲ, ಇಲ್ಲೇ ಹನುಮಾನ್ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೆವು. ಎಲ್ಲರೂ ಸಬ್ಸ್ಕ್ರೈಬರ್ ಆಗಿ ಪ್ಲೀಸ್ ಲೈಕ್ ಕೊಡಿ, ಕಮೆಂಟ್ ಮಾಡಿ. ನೋಡಿ, ಅಡಕಮಾರಹಳ್ಳಿ ದೇವಸ್ಥಾನ ನೋಡಿ, ಹನುಮಾನ್ ದೇವಸ್ಥಾನ ಮಂದಿರ ಕಾಣಿಸ್ತಾ ಇದೆ. ಅದರ ಎದುರುಗಡೆ ಅಪೋಸಿಟು ಹನುಮಂತನ ಒಂದು ಟೆಂಪಲ್ಲಿಗೆ ನಾವು ಬಂದೆವು. ಇಲ್ಲಿ ಅರ್ಚ್ ಐತೆ ನೋಡಿ. ಅರ್ಚ್ ಒಳಗಡೆ ಹೋಗಿ ಮುಂದೆ ಇನ್ನೊಂದು ಚಿಕ್ಕದು ಅರ್ಚ್ ಐತೆ, ಅದ್ರ ಒಳಗಡೆ ಹೋಗಬೇಕು. ಹೋಗಿ ಇಲ್ಲಿ ಎಲ್ಲ ಹಣ್ಣು, ಹೂವು, ಕಾಯಿ, ಕರ್ಪೂರ ಎಲ್ಲ ಕೊಡ್ತಾರೆ. ಇಲ್ಲಿ ತಗೊಂಡು ದೇವಸ್ಥಾನಕ್ಕೆ ಒಳಗಡೆ ಹೋಗಬೇಕು. ನೋಡಿ, ದೀಪ ಹಚ್ಚಿದಾರ. ಹನುಮಂತನ ಒಂದು ಆಶೀರ್ವಾದ. ಇವತ್ತು ಭಾನುವಾರ, ಒಳ್ಳೆಯ ದಿನ, ಅಮಾವಾಸ್ಯೆ, ಒಳ್ಳೆಯ ದಿನದ ಅಮಾವಾಸ್ಯೆ ಹೋಗಿ ನೋಡಿ. ಇಲ್ಲಿ ಶನಿಮಾತ್ಮನ ದರ್ಶನ ಮಾಡಿಕೊಂಡು ಶನಿಮಾತ್ಮನ ಹತ್ರ ತೆಂಗಿನಕಾಯಿ ಕಟ್ಟಿದರೆ ಇಲ್ಲಿ ಎಲ್ಲ ಒಳ್ಳೆಯದಾಗ್ತದಂತ ಬಿಟ್ಟಿದ್ದಾರೆ. ಒಳ್ಳೆ ನಾವು ಮನಸ್ಸಿನಲ್ಲಿ ಏನು ಅಂದಿದ್ದು ತೆಂಗಿನಕಾಯಿ ಮಂತ್ರಿಸಿ ಕೊಡ್ತಾರೆ ಗುರುಗಳು, ಕಟ್ಟಿದರೆ ಒಳ್ಳೆಯದಾಗ್ತದೆ ಅಂತ ಹೇಳಿದರು. ನಾವು ಹನುಮಂತನ ಸುತ್ತು ಪ್ರದಕ್ಷಿಣೆ ಹಾಕ್ಕೊಂಡು ಒಳಗಡೆ ಬಂದೆ. ಒಳಗಡೆ ಬಂದು ಶ್ರೀ ಜೈ ಹನುಮಾನ್, ಶ್ರೀರಾಮ ಹನುಮಾನ್ ರಾಮ ಒಂದು ಇಲ್ಲಿ ಚೆನ್ನಾಗೈತೆ ನೋಡಿ ದೇವಸ್ಥಾನ. ಎಲ್ಲರೂ ಬನ್ನಿ. ನಾವು ಬಂದಿದ್ದೇವೆ ಇವತ್ತು ಅಮಾವಾಸ್ಯೆಗೆ ದರ್ಶನ ಮಾಡೋಕ್ಕೆ. ಹೋಮ ಇತ್ತು ಇವತ್ತು. ಹೋಮ ಒಳ್ಳೆ ಕಾರ್ಯಕ್ರಮ ಇವತ್ತು ಇಲ್ಲಿ. ಮಹಾಪ್ರಸಾದ ಮಾಡಿದ್ದಾರ, ಪ್ರಸಾದ ಸ್ವೀಕರಿಸಬೇಕು. ಹನುಮಂತನ ಒಂದು ಎದುರುಗಡೆ ಗುರೂಜಿಯವರು ಕೂತಿದ್ದಾರ. ಅವರು ಏನಾದರೂ ಭವಿಷ್ಯ ಕೇಳಿದರೆ ಹೇಳ್ತಾರ. ಹನುಮಂತನ ಸನ್ನಿಧಿಗೆ ಓಂ ನಮಃ ಶಿವಾಯ, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಶ್ರೀರಾಮ್, ಹರಿ ರಾಮ್ ಹರಿ ರಾಮ್ ಹರಿ ಕೃಷ್ಣ, ಜೈ ಶ್ರೀರಾಮ್, ಜೈ ಹನುಮಾನ್, ಜೈ ಹನುಮಾನ್, ಜೈ ಹನುಮಾನ್. ಶ್ರೀ ಹನುಮಂತನ ದರ್ಶನ ಮುಗಿಸಿಕೊಂಡು ನೋಡಿ, ಇಲ್ಲಿ ಪ್ರಸಾದವನ್ನು ನಮ್ಮ ಹಚ್ಕೊಂಡು ಒಳ್ಳೆ ಖುಷಿ ಖುಷಿ. ಇವತ್ತು ಅಮಾವಾಸ್ಯೆ, ಭಾನುವಾರ, ದೇವಸ್ಥಾನ ಅಂದರೆ ಮೈ ಭಾರವನ್ನು ಎಲ್ಲ ಕಡಿಮೆ ಹಾಕಿಬಿಡ್ತು. ದರ್ಶನ ಮಾಡಿದ ತಕ್ಷಣ ಮೈಯ ಭಾರನ್ನು ಎಲ್ಲ ಕಡಿಮೆ ಆಗಿಬಿಡ್ತು. Okay, bye bye.